ಸೈಲೆಂಟ್. DK Shivakumar ವಿರೋಧಿ ಬಣದ ಏಕಮೇವಾದ್ವಿತೀಯ ನಾಯಕರಂತೆ ಆಡ್ತಾ ಇದ್ದ KN Rajanna ಅವರು ನೇರ ನೇರದ ವಾಗ್ದಾಳಿಗಳು, ನೇರ ನೇರ ಹೇಳಿಕೆಗಳು. ಹೌದು, ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಆಗಬೇಕು, ಮುಖ್ಯಮಂತ್ರಿ ಬದಲಾವಣೆ ಯಾರು ಮಾಡುವಂತಿದ್ದಾರೆ, ಇನ್ನೂ ಹೆಚ್ಚಿನ ಸಂಖ್ಯೆಯ DCMಗಳಾಗಬೇಕು, ಈ ರೀತಿಯಾಗಿ ಮಾತನಾಡ್ತಿದ್ದ KN Rajanna ಅವರು ಏಕಾಏಕಿ ಸೈಲೆಂಟ್. DK Shivakumar ಅವರು ದೆಹಲಿಗೆ ಹೋದಾಗ ಮಲ್ಲಿಕಾರ್ಜುನ ಖರ್ಗೆ ಅವರೆದುರು KN Rajanna ಅವರ ಬಗ್ಗೆ ಕಂಪ್ಲೇಂಟ್ ಮಾಡಿ ವಾರ್ನ್ ಮಾಡಿಸಿದ್ದಾರೆ ಅನ್ನುವ ಸುದ್ದಿಗಳು ಒಂದು ಕಡೆ. ಅದನ್ನು ಹೊರತುಪಡಿಸಿಯೂ ಬೇರೆ ಏನೇನೋ ಸುದ್ದಿಗಳು ಹರಿದಾಡ್ತಾ ಇದ್ದಾವೆ. ವಿಧಾನಸಭಾ ಚುನಾವಣೆಗಳಲ್ಲಿ ಟಿಕೆಟ್ ವಂಚಿತ ಸಮುದಾಯಗಳಿಗೆ MLC ಸ್ಥಾನ ಕೊಡಬೇಕು ಅಂತ KN Rajanna ಅವರು ಒತ್ತಾಯಿಸ್ತಾ ಇದ್ರು. ಅದರ ಬಗ್ಗೆ ದೆಹಲಿಯಿಂದ ಬಂದ DK ಶಿವಕುಮಾರ್ರನ್ನ ಪತ್ರಕರ್ತರು ಪ್ರಶ್ನಿಸಿದಾಗ KN Rajanna ಮಾಧ್ಯಮದ ಮುಂದೆ ಹೇಳಿದ್ದಾರೆ, ಅದಕ್ಕೆಲ್ಲ ಉತ್ತರ ಕೊಡೋದಕ್ಕಾಗೋದಿಲ್ಲ, ನನ್ನ ಹತ್ರ ಬಂದು ಚರ್ಚೆ ಮಾಡಿದ್ರೆ ಸಲಹೆ ಕೊಡ್ತೀನಿ ಅಂದ್ರು DK Shivakumar. ಅದಕ್ಕೂ ಕೂಡ KN Rajanna ಅವರು ರಿಯಾಕ್ಟ್ ಮಾಡಿಲ್ಲ, ಪ್ರತಿಕ್ರಿಯೆ ಇಲ್ಲ ಅವರು. ಜಮೀರ್ ಅಹಮದ್ ಖಾನ್ ಮತ್ತೊಮ್ಮೆ ಹೇಳಿಕೆಗಳ ವಿಷಯದಲ್ಲಿ ಆಕ್ಟಿವ್ ಆಗಿದ್ದಾರೆ. ಕ್ಷಿಪ್ರಕ್ರಾಂತಿ ಆಗತ್ತೆ, ಕ್ಷಿಪ್ರಕ್ರಾಂತಿ ಆಗತ್ತೆ ಅಂತ ಬಿಜೆಪಿ ನಾಯಕರುಗಳ ಮಾತಾಡ್ತಾ ಇರೋದಕ್ಕೆ. ಹೌದು ಆಗತ್ತೆ, ಬಿಜೆಪಿಯ 7-8 ಜನ ಶಾಸಕರು ನಮ್ಮ ಸಂಪರ್ಕದಲ್ಲಿದ್ದಾರೆ, JDSನ 10-12 ಶಾಸಕರ ಸಂಪರ್ಕದಲ್ಲಿದ್ದಾರೆ ಅಂತ.
ಕೇಳಿಸ್ಕೊಳ್ಳಿ ಒಮ್ಮೆ ಜಮೀರ್ ಅಹಮದ್ ಖಾನ್ ಮಾತಾಡಿದ್ದು.
ಈ 5 ವರ್ಷ ಇಲ್ಲ, ಇನ್ನೂ 15 ವರ್ಷ ಕಾಂಗ್ರೆಸ್ ಸರ್ಕಾರನೇ, ಮುಂದೆನೂ ಕಾಂಗ್ರೆಸ್ ಸರ್ಕಾರನೇ ಬರೋದು.
ಅವರು ಸಿಎಂ ಬದಲಾವಣೆ ವಿಚಾರವಾಗಿ ಹೇಳ್ತಾರೆ ಸರ್.
ಈಗ ವಿಜೇಂದ್ರ ಅವರು ಅವ್ರ ಪಕ್ಷದಲ್ಲೇ ಭಿನ್ನಾಭಿಪ್ರಾಯ ಇದೆ ನೋಡಿ, ಅದ್ರ ಬಗ್ಗೆ ನೋಡ್ಕೊಳ್ಬೇಕು ಅವರು. ಈಗ ನಮ್ಮ ಸರ್ಕಾರ ಈ 5 ವರ್ಷ ಏನೇನೂ ತೊಂದರೆ ಆಗಲ್ಲ, ಮುಂದೇನು ಕಾಂಗ್ರೆಸ್ ಸರ್ಕಾರನೇ ಬರೋದು. ಇನ್ನು 15 ವರ್ಷ ನಾವೇ ಕಾಂಗ್ರೆಸ್ ಅವರ ಅಧಿಕಾರದಲ್ಲಿ ಇರ್ತೀವಿ. ಇಲ್ಲ, ಭಾಳ ಜನ BJPಯವರು ಬರೋಕ್ಕೆ ಸಿದ್ಧ ಆಗಿದ್ದಾರೆ, JDS ಅವರು ಬರೋಕ್ಕೆ ಸಿದ್ಧ ಆಗಿದ್ದಾರೆ. ನಮ್ಗೇನಕ್ಕೆ ಬೇಕಾಗಿದೆ?
ನಿಮ್ಮ ಸಂಪರ್ಕದಲ್ಲಿ ಇದ್ದಾರಾ ಸರ್?
ನಾವು ಇದ್ದಾರೆ, ಭಾಳ ಜನ ಇದ್ದಾರೆ, ಭಾಳ ಜನ.
ಎಷ್ಟು ಜನ ಸರ್?
ನನ್ನ ಕನಿಷ್ಠ ನನ್ನ ಅನಿಸಿಕೆ BJPಯವರು 7-8 ಜನ ಇದ್ದಾರೆ, JDS ಅವರು 12ರಿಂದ 13 ಜನ ಇದ್ದಾರೆ. ಈಗ ನಾವು 140 ಇದ್ದೀವಿ, ನಮ್ಗೆ ಬೇಕಾಗಿಲ್ಲ.
ಸರ್, KPCC ಅಧ್ಯಕ್ಷರ ಬದಲಾವಣೆ ವಿಚಾರಕ್ಕೆ ಏನಾದ್ರು ಸಂಬಂಧಪಟ್ಟ?
ಬಟ್ ಇದುವರೆಗೂ ಗೃಹಲಕ್ಷ್ಮಿ ಯೋಜನೆ.
ಇಲ್ಲ, ಆ ಥರ ಏನಿಲ್ಲ. ನಾನು ಹೇಳಿಲ್ವಾ, ಮುಖ್ಯಮಂತ್ರಿ ಸ್ಥಾನನೂ ಖಾಲಿ ಇಲ್ಲ, KPP ಅಧ್ಯಕ್ಷ ಸ್ಥಾನನೂ ಖಾಲಿ ಇಲ್ಲ. ಈಗ ಮೊನ್ನೆ DK Shivakumar ಅವರು KPC ಅಧ್ಯಕ್ಷ ಆಗಿ ಕೂತಿದ್ದಾರೆ, ಮೊನ್ನೆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗಿ ಕೂತಿದ್ದಾರೆ. ಏನು DK Shivakumar ಅವರು BJPಗೆ ಹೋಗ್ಬಿಡ್ತಾರೆ, DK Shivakumar ಅವರು BJP ಹೋಗ್ತಾರೆ. DK Shivakumar ಬ್ಲಡ್ಡಲ್ಲೇ ಕಾಂಗ್ರೆಸ್, ಆ ಪ್ರಶ್ನೆನೇ ಉದ್ಭವ ಆಗಲ್ಲ. ಏನು ಹೇಳಿ, is A ಪಕ್ಕಾ ಕಾಂಗ್ರೆಸ್ ಮ್ಯಾನ್.
ಅಲ್ಲ, ಒಂದು
ಎಲ್ಲೋ ಒಂದ್ ಕಡೆ ಈಗ
ಈಗ DK
ಕಡೆಗೆ KM
ಶಿವರಾತ್ರಿಯಲ್ಲಿ ಹೋಗಿ ಪಾಲ್ಗೊಂಡಿರೋದ್ರಿಂದಾಗಿ.
Shivakumar ಅವರು ಒಳ್ಳೆ ಕೆಲಸ ಮಾಡ್ತಾರೆ, ಸಂಘಟನೆ ಮಾಡ್ತಾರೆ, ಇಡೀ ರಾಜ್ಯದಲ್ಲಿ ಅಡ್ಡಾಡ್ತಾವ್ರೆ.
ಎರಡೆರಡು ಹುದ್ದೆ ಒಬ್ಬರೇ ನಿಭಾಯಿಸಬಾರ್ದು ಅನ್ನೋದು ಒಂದು ನಿಯಮ ಇದೆ ಕಾಂಗ್ರೆಸ್.
ಈಗ ಅದೆಲ್ಲ ಹೈಕಮಾಂಡ್ ಸರ್, ನಾವು ಮಾಡೋಕೆ ನಮ್ಮ ಅಭಿಪ್ರಾಯ, ನನ್ನ ಅಭಿಪ್ರಾಯ ನಾನು ಹೇಳ್ಕೊಳ್ಬೋದು. ತೀರ್ಮಾನ ಮಾಡೋರು ಯಾರು? ನಮ್ಮ ಪಕ್ಷದ ಹೈಕಮಾಂಡ್. ನಮ್ಮ ಹೈಕಮಾಂಡ್ ಏನು ತೀರ್ಮಾನ ತೊಗೊಳ್ತಾರೆ ಅದಕ್ಕೆ ನಾವೆಲ್ಲ ಬದ್ಧಾಗಿರ್ತೀವಿ.
ಇದರೊಂದಿಗೆ ಇವತ್ತಿನ ಪಾರ್ಟಿ ರೌಂಡ್ಸ್ ಮುಗಿಸ್ತಾ ಇದ್ದೀನಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.